6ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲ ಸ್ನೇಹಿತರಿಗೂ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಕುತೂಹಲ ವಿಜ್ಞಾನದ ಘಟಕವಾದ ಜೀವಿಗಳು ಅವುಗಳ ಗುಣಗಳ ಅನ್ವೇಷಣೆ ಈ ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. 6ನೇ ತರಗತಿಯ ಕುತೂಹಲ ವಿಜ್ಞಾನದ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದರೆ ತಪ್ಪದ ಪಕ್ಕದತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ದ್ವಿತೀಯ ಸೆಮಿಸ್ಟರ್ನ ಘಟಕವಾದ ಜೀವಿಗಳು ಅವುಗಳ ಗುಣಗಳ ಅನ್ವೇಷಣೆ ಈ ಘಟಕವನ್ನು ಪ್ರಾರಂಭ ಮಾಡೋಣ. ಮೊದಲನೇದಾಗಿ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ವಸ್ತುಗಳನ್ನು ನಾವು ಎರಡು ವಿಧಗಳಾಗಿ ವಿಂಗಡಣೆ ಮಾಡಲಾಗ್ತದೆ. ಒಂದು ಜೀವಂತ, ಇನ್ನೊಂದು ನಿರ್ಜೀವಿ. ಜೀವಂತ ಮತ್ತು ನಿರ್ಜೀವಿತ ಎರಡು ರೀತಿಯಾಗಿ ಅವುಗಳನ್ನು ವಿಂಗಡಣೆ ಮಾಡಲಾಗ್ತದ. ಜೀವಿಗಳ ಮೂಲಭೂತ ಲಕ್ಷಣಗಳು ಯಾವಪ್ಪ ಅಂದ್ರೆ, ಜೀವಿಗಳು ಚಲಿಸ್ತಾವು, ಜೀವಿಗಳು ಆಹಾರವನ್ನು ಸೇವಿಸುತ್ತವೆ, ಜೀವಿಗಳು ಬೆಳೆಯುತ್ತವೆ, ಜೀವಿಗಳು ಉಸಿರಾಟವನ್ನು ಮಾಡ್ತಾವು, ಜೀವಿಗಳು ವಿಸರ್ಜನೆಯನ್ನು ಮಾಡ್ತಾವು, ಜೀವಿಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ನೀಡ್ತಾವು, ಜೀವಿಗಳು ಸಂತಾನೋತ್ಪತ್ತಿಯನ್ನು ಪ್ರದರ್ಶನ ಮಾಡ್ತಾವು, ಜೀವಿಗಳು ಮರಣ ಹೊಂದುತ್ತವೆ ಅಂದರೆ ಸಾಯುತ್ತವೆ. ಇವೆಲ್ಲ ಪ್ರಮುಖವಾಗಿ ಜೀವಿಗಳಲ್ಲಿ ಬರ್ತಕ್ಕಂಥ ಪ್ರಮುಖ ಮೂಲಭೂತ ಲಕ್ಷಣಗಳು. ಇನ್ನು ಸಸ್ಯಗಳ ಚಲನೆ. ಸಸ್ಯಗಳು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಚಲಿಸುವುದಿಲ್ಲ, ಆದರೂ ಸಹ ಚಲನೆಯನ್ನು ತೋರಿಸ್ತವೆ. ಉದಾಹರಣೆಗೆ ಸಸ್ಯಗಳ ಹೂವು ಅರಳುವಿಕೆ. ಸಸ್ಯಗಳು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸದೇ ಇದ್ರೂ ಸಸ್ಯಗಳಲ್ಲಿ ಹೂಗಳು ಅರಳುತ್ತಾವು, ಅಂದ್ರೆ ಚಲನೆಯಿಂದ ಅರಳುತ್ತಾವು. ಇನ್ನು ಕೀಟಾಹಾರಿ ಸಸ್ಯಗಳು ತಮ್ಮ ಪೋಷಣೆಗಾಗಿ ಕೀಟಗಳನ್ನು ತಂದುಬಿಡ್ತವೆ. ಉದಾಹರಣೆಗೆ ಡ್ರೋಸೆರಾ ಎಂಬ ಒಂದು ಸಸ್ಯ, ಹೂಜಿ ಗಿಡ, ಡ್ರೋಸೆರಾ ಮತ್ತು ನೆಪೆಂತಿಸ್ ಅಂತ ಸಸ್ಯ ಬರ್ತದೆ. ಈ ಸಸ್ಯಗಳ ಸುತ್ತ ಕೀಟಗಳೇನಾದ್ರು ಬಂದ್ರೆ ಆ ಕೀಟಗಳನ್ನ ಸೆರೆ ಹಿಡಿದು ಅವು ಏನು ಮಾಡ್ತಾವೆ, ಆಹಾರವನ್ನು ಪಡಿತಾವು. ಅಂಥ ಸಸ್ಯವು ಕೀಟಾಹಾರಿ ಸಸ್ಯಗಳು. ಇವು ಈ ರೀತಿ ಚಲನೆಯನ್ನ ವ್ಯಕ್ತಪಡಿಸ್ತಾವು. ಡ್ರೋಸೆರಾ ಸಸ್ಯದ ರಚನೆ ಮತ್ತು ಕಾರ್ಯವಿಧಾನವನ್ನು ತಿಳ್ಕೊಳ್ಳೋಣ. ನೋಡ್ರಿ, ಡ್ರೋಸೆರಾ ಸಸ್ಯ ಸಾಮಾನ್ಯವಾಗಿ ಇದು ಯಾವ ರೀತಿ ಇರ್ತದಂದ್ರ ಬಟ್ಟಲಿನ ಆಕಾರದ ಚಿತ್ರ ನೋಡ್ರಿ. ಬಟ್ಟಲಿನ ಆಕಾರದ ಎಲೆಗಳನ್ನು ಹೊಂದಿದ್ದು ಅಂಟಿಕೊಂಡಿರ್ತಕ್ಕಂಥ ತುದಿಗಳಿದಾವು. ಅನೇಕ ಅಸಮಾನ ಉದ್ದದ ಕೂದಲಿನಂತ ರಚನೆಗಳು ಹೊರಚಾಚಿಕೊಂಡಿರ್ತಕ್ಕಂಥದ್ದು ಕಂಡು ಬರ್ತದ. ಇನ್ನು ಕೀಟವು ಬಟ್ಟಲನ್ನ ಪ್ರವೇಶಿಸಿದಾಗೆಲ್ಲ ಕೂದಲು ಒಳಗೆ ಚಲಿಸಿ ತಮ್ಮ ಅಂಟನ್ನ ತುದಿಗಳಿಂದ ಸೆರೆ ಹಿಡಿತಾವು.
ಜೀವಿಗಳಲ್ಲಿ ಬೆಳವಣಿಗೆ. ಸಸ್ಯಗಳು ಮತ್ತು ಪ್ರಾಣಿಗಳು ಬೆಳವಣಿಗೆಯನ್ನು ವ್ಯಕ್ತಪಡಿಸ್ತಾವು. ಜೀವಿಗಳು ಅವುಗಳ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಆಹಾರ ಬೇಕಾಗ್ತದ. ಜೀವಿಗಳ ಬೆಳವಣಿಗೆ, ಒಂದು ಮಗು ಇದ್ದದ್ದು ಎತ್ತರವಾಗಿ ಬೆಳಿಬೇಕಾದ್ರೆ ಅದಕ್ಕೆ ಏನು ಬೇಕಾಗ್ತದ? ಅಭಿವೃದ್ಧಿಗೆ ಆಹಾರ ಅತ್ಯವಶ್ಯಕವಾಗಿರ್ತದ. ಜೀವಿಗಳಲ್ಲಿ ಉಸಿರಾಟ. ಉಸಿರಾಟ ಪ್ರಕ್ರಿಯೆಯಲ್ಲಿ ನಾವು ಗಾಳಿಯನ್ನು ಒಳ ತೆಗೆದುಕೊಂಡಾಗ, ಗಾಳಿಯಿಂದ ಅಂದರೆ ಒಳಗೆ ತೆಗೆದುಕೊಳ್ಳೋದು ಉಚ್ಛ್ವಾಸ ಕರಿತೇವೆ. ಗಾಳಿಯು ಹೊರಗಿನಿಂದ ನಮ್ಮ ದೇಹದ ಒಳಗೆ ಚಲಿಸ್ತದ. ನಾವು ಗಾಳಿಯನ್ನು ಹೊರ ಬಿಟ್ಟಾಗ, ನಿಶ್ವಾಸ ಮಾಡಿದಾಗ ಗಾಳಿಯು ನಮ್ಮ ದೇಹದ ಒಳಗಿನಿಂದ ಹೊರಗೆ ಚಲಿಸ್ತದ. ಸಸ್ಯಗಳಿಗೆ ಬಂದಾಗ ಎಲೆಗಳ ಮೇಲ್ಮೈಯಲ್ಲಿ ಪತ್ರರಂಧ್ರ ಇರ್ತದ. ಆ ಪತ್ರರಂಧ್ರ ಎಂದು ಕರೆಯಲ್ಪಡ್ತಕ್ಕಂಥ ಸೂಕ್ಷ್ಮ ರಂಧ್ರಗಳನ್ನು ನಾವು ಕಾಣಬಹುದು. ಸಸ್ಯಗಳು ಗಾಳಿಯನ್ನು ಒಳ ತೆಗೆದುಕೊಳ್ಳಲು ಮತ್ತು ಹೊರಹಾಕಲು ಈ ಪತ್ರರಂಧ್ರಗಳು ಕ್ಲೋರೋಪ್ಲಾಸ್ಟ್ ಸಹಾಯ ಮಾಡ್ತದ. ಕ್ಲೋರೋಪ್ಲಾಸ್ಟ್ ಅಂತ ಕರಿತೇವೆ. ಈ ಪತ್ರರಂಧ್ರಗಳು ಕೆಲಸವನ್ನು ಮಾಡ್ತದ. ವಿಸರ್ಜನೆ. ದೇಹದಿಂದ ತ್ಯಾಜ್ಯ ವಸ್ತುಗಳನ್ನು ಹೊರಹಾಕುವ ಪ್ರಕ್ರಿಯೆಯನ್ನ ವಿಸರ್ಜನೆ ಅಂತ ಕರೆಯಲಾಗ್ತದ. ಪ್ರಾಣಿಗಳಲ್ಲಿ ವಿಸರ್ಜನೆ ಉತ್ಪನ್ನವಾಗಿ ಮೂತ್ರ ಸಹ ರೂಪುಗೊಳ್ಳುತ್ತದೆ. ಸಸ್ಯಗಳು ಹೆಚ್ಚುವರಿ ನೀರು ಮತ್ತು ಖನಿಜಗಳನ್ನು ಎಲೆಗಳ ಮೇಲೆ ಸಣ್ಣ ಹನಿಗಳ ರೂಪದಲ್ಲಿ ಹೊರಹಾಕ್ತವೆ. ಉದಾಹರಣೆಗೆ ಹುಲ್ಲು ಮತ್ತು ಗುಲಾಬಿ ಗಿಡ ಕೊಡಬಹುದು. ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ. ಜೀವಿಗಳನ್ನು ಪ್ರತಿಕ್ರಿಯಿಸಲು ಪ್ರೇರೇಪಿಸುವ ಯಾವುದೇ ವಸ್ತು ಅಥವಾ ಘಟನೆಯನ್ನು ಪ್ರಚೋದನೆ ಎಂದು ಕರೆಯಲಾಗ್ತದೆ. ಸಸ್ಯಗಳು ಸಹ ಪ್ರಚೋದನೆಗೆ ಪ್ರತಿಕ್ರಿಯೆ ಮಾಡ್ತವೆ. ಉದಾಹರಣೆಗೆ ಮುಟ್ಟಿದರೆ ಮುನಿ ಸಸ್ಯ, ನಾಚಿಕೆ ಮುಳ್ಳಿನ ಗಿಡ ಅಂತ ಕರಿತೇವೆ. ಸಸ್ಯಗಳನ್ನು ಮುಟ್ಟಿದಾಗ ಅವು ಯಾವಾಗಲೂ ಎಲೆಗಳು ಮುದುಡಿಕೊಳ್ತಾವು. ನೆಕ್ಸ್ಟ್ ಬರ್ತಕ್ಕಂಥ ಸಂತಾನೋತ್ಪತ್ತಿ, ರೀಪ್ರೊಡಕ್ಷನ್. ಸಂತಾನೋತ್ಪತ್ತಿ ಎಂದರೆ ತನ್ನಂತೆಯೇ ಇರುವ ಮರಿಜೀವಿಗಳಿಗೆ ಜನ್ಮ ನೀಡುವ ಪ್ರಕ್ರಿಯೆಯನ್ನು ಸಂತಾನೋತ್ಪತ್ತಿ ಅಂತ ಕರಿತೇವೆ. ಎಲ್ಲ ಜೀವಿಗಳು ಸಂತಾನೋತ್ಪತ್ತಿಯನ್ನು ನಡೆಸ್ತವು. ಜೀವದ ನಿರಂತರತೆಗೆ ಸಂತಾನೋತ್ಪತ್ತಿ ಅತ್ಯವಶ್ಯಕವಾಗಿ ಬೇಕಾಗ್ತದೆ.
ಬೀಜ ಮೊಳೆಯಲು ಬೇಕಾದ ಅಗತ್ಯ ಪರಿಸ್ಥಿತಿಗಳನ್ನು ನೋಡೋಣ. ನೋಡಿ, ಯಾವುದೇ ಒಂದು ಬೀಜವನ್ನು ಬಿತ್ತನೆ ಮಾಡಿದ ನಂತರ ಅದು ಮೊಳಕೆ ಹೊಡಿಬೇಕಾದ್ರೆ ಏನೇನು ಅವಶ್ಯಕತೆ ಇರ್ತದೆ ಅಂದ್ರೆ, ಮೊದಲನೇದು ನೀರು ಬೇಕು, ಎರಡನೇದು ಗಾಳಿ ಬೇಕು, ಮೂರನೇದು ಸೂಕ್ತ ಬೆಳಕು ಬೇಕು. ಅಥವಾ ನಾವು ಕತ್ತಲೆ ಪರಿಸ್ಥಿತಿಗಳಲ್ಲಿ ಲಭ್ಯತೆಯನ್ನು ಅವಲಂಬಿಸಿರ್ತದೆ. ಅಂದ್ರೆ ಕತ್ತಲೆ ಪ್ರದೇಶದಲ್ಲಿದ್ದರೆ ಅದರ ಲಭ್ಯತೆಯನ್ನು ಅವಲಂಬಿಸಿರ್ತದೆ. ಬೀಜಗಳು ಮೊಳೆಯುವ ಸಮಯದಲ್ಲಿ ಬೇರುಗಳು ಸಾಮಾನ್ಯವಾಗಿ ಕೆಳಮುಖವಾಗಿ ಚಲಿಸ್ತವು, ಕಾಂಡ ಯಾವಾಗಲೂ ಮೇಲ್ಮುಖವಾಗಿ ಚಲಿಸೋದನ್ನು ನಾವು ಎಲ್ಲ ಸಸ್ಯಗಳಲ್ಲಿ ನೋಡಬಹುದು. ಸಸ್ಯದ ಜೀವನ ಚಕ್ರವು ಬೀಜ ಮೊಳೆಯುವಿಕೆಯೊಂದಿಗೆ ಪ್ರಾರಂಭವಾಗ್ತದ. ನಂತರ ಅದರ ಬೆಳವಣಿಗೆ ಮತ್ತು ಅಭಿವೃದ್ಧಿಯು ಹಲವಾರು ಹಂತಗಳಲ್ಲಿ ನಡೆಯುತ್ತದೆ. ಇವುಗಳಲ್ಲಿ ಹೂ ಬಿಡುವಿಕೆ ಮತ್ತು ಬೀಜೋತ್ಪಾದನೆಗೆ ಸೇರಿವೆ. ಅವುಗಳ ಜೀವನ ಚಕ್ರದಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಬೀಜಗಳು ಹೊಸ ಸಸ್ಯಗಳಾಗಿ ಮೊಳಕೆ ಒಡಿತವೆ ಮತ್ತು ಚಕ್ರ ಮುಂದುವರಿತದೆ. ಬೀಜ ಮೊಳೆಯಲು ಬೇಕಾಗಿರ್ತಕ್ಕಂಥ ಅಗತ್ಯ ಪರಿಸ್ಥಿತಿಗಳು ನೀರು, ಗಾಳಿ, ಮಣ್ಣು, ಬೆಳಕು, ಕತ್ತಲೆ ಪರಿಸ್ಥಿತಿ ಅಂತ ನೋಡೋಣ. ಅದು ಡೀಟೇಲ್ ಆಗಿ ನೋಡೋಣ. ಮೊದಲನೇದು ಬೀಜ ಮೊಳಕೆಗೆ ಆಗ್ತಕ್ಕಂಥ ಒಂದು ಹುರುಳಿ ಬೀಜವನ್ನು ತೆಗೆದುಕೊಳ್ಳೋಣ. ಇದಕ್ಕೆ ನಾವು ಬೀಜಗಳು ಮೊಳಬೇಕಾದ್ರೆ ನೀರು ಅತ್ಯಂತ ಅವಶ್ಯಕವಾಗಿರ್ತದೆ. ಬೀಜಗಳು ತಮ್ಮ ಬೆಳವಣಿಗೆಗೆ ಅಗತ್ಯವಾದ ಪ್ರಕ್ರಿಯೆಗಳನ್ನು ಕೈಗೊಳ್ಳಲು ನೀರು ಅನುವು ಮಾಡಿಕೊಡ್ತದೆ. ಬೀಜದ ಹೊರಗಿನ ಹೊದಿಕೆಯನ್ನು ಬೀಜದ ಕವಚ ಅಂತ ಕರೆಯಲಾಗ್ತದೆ. ನೀರು ಬೀಜದ ಕವಚವನ್ನು ಮಿದುಗೊಳಿಸ್ತದೆ ಮತ್ತು ಅದರೊಳಗೆ ಸಣ್ಣ ಭ್ರೂಣ ಸಸ್ಯವಾಗಿ ಬೆಳೆಯಲು ಸಹಾಯವನ್ನು ಮಾಡ್ತದೆ. ಇನ್ನು ಗಾಳಿ ಮತ್ತು ಮಣ್ಣು. ಬೀಜಗಳು ಮೊಳಕೆಯೊಡೆಯಲು ಗಾಳಿ ಅತ್ಯವಶ್ಯಕವಾಗಿರ್ತದೆ. ಅವು ಮಣ್ಣಿನ ಕಣಗಳ ನಡುವೆ ಜಾಗದಲ್ಲಿ ಲಭ್ಯವಿರ್ತಕ್ಕಂಥ ಗಾಳಿಯನ್ನು ಬಳಸ್ಕೊತದೆ. ಅದಲ್ಲದೆ ಮಣ್ಣಿನ ಕಣಗಳ ನಡುವೆ ಅಂತರವು ಬೇರುಗಳು ಸುಲಭವಾಗಿ ಬೆಳೆಯಲು ಅನುವು ಮಾಡಿಕೊಡ್ತದೆ. ಬೆಳಕು ಅಥವಾ ಕತ್ತಲೆಯ ಪರಿಸ್ಥಿತಿಗಳು. ಹುರುಳಿ ಬೀಜಗಳು ಮೊಳೆಯಲು ಬೆಳಕಿನ ಉಪಸ್ಥಿತಿ ಅಗತ್ಯವಿಲ್ಲ ಎಂದು ನಾವು ಕಲಿತಿದ್ದೇವೆ. ಸಾಮಾನ್ಯವಾಗಿ ಹೆಚ್ಚಿನ ಬೀಜಗಳು ಮೊಳೆಯಲು ಬೆಳಕಿನ ಅಗತ್ಯವಿಲ್ಲ. ಆದರೆ ಮೊಳೆತ ನಂತರ ಸಸಿ ಮತ್ತಷ್ಟು ಬೆಳವಣಿಗೆಯಾಗಲು ಸೂರ್ಯನ ಬೆಳಕು ಬೇಕೇ ಬೇಕು. ಸಸ್ಯಗಳಲ್ಲಿ ಬೆಳವಣಿಗೆ ಮತ್ತು ಚಲನೆಯನ್ನು ನೋಡೋಣ. ಒಂದು ಪ್ರಾಯೋಗಿಕ ಜೋಡಣೆ ಅದ ನೋಡಿ. ಮೊದಲನೇದಾಗಿ ಮೊದಲೇ ಕುಂಡದಲ್ಲಿ ಬೆಳೀತಕ್ಕಂಥ ಸಸ್ಯಗಳು ಎ ಕುಂಡ, ಬಿ ಕುಂಡದಲ್ಲಿ ಬೆಳೀತಕ್ಕಂಥದ್ದು. ಎ ಕುಂಡದಲ್ಲಿ ಅರ್ಧಕ್ಕೆ ನೀರದ, ಎರಡನೇದು ನೇರವಾಗಿ ಅದ. ಎ ಕುಂಡದಲ್ಲಿ ಏನದ, ನೇರವಾಗಿ ಸಸ್ಯಗಳನ್ನ ಬೆಳೆಯಲಾಗಿದೆ. ಎರಡನೇದು ತಲೆ ಕೆಳಗಾಗಿ ಸಸ್ಯವನ್ನು ಇಡಲಾಗಿದೆ. ಮೂರನೇದರಲ್ಲಿ ಪೆಟ್ಟಿಗೆಯೊಳಗೆ ಇಡಲಾಗಿದೆ. ಹಂಗಾರೆ ಇಲ್ಲಿ ಒಂದನೇದರಲ್ಲಿ ನೋಡಿದಾಗ ಎಲ್ಲ ದಿಕ್ಕುಗಳಲ್ಲಿ ಸೂರ್ಯನ ಬೆಳಕು ಬೀಳುವಂತೆ ನೇರವಾಗಿ ಇರಿಸಿದ ಸಸ್ಯದ. ಇನ್ನು ಎಲ್ಲ ದಿಕ್ಕುಗಳಲ್ಲಿ ಸೂರ್ಯನ ಬೆಳಕು ಬೀಳುವಂತೆ ತಲೆ ಕೆಳಗೆ ಇರಿಸಿದ ಸಸ್ಯದ. ಅದರ ಮೂರನೇದರಲ್ಲಿ ಬೆಳಕಿನ ಒಂದೇ ದಿಕ್ಕಿನಲ್ಲಿ ಸೂರ್ಯನ ಬೆಳಕು ಬೀಳುವಂತೆ ನೇರವಾಗಿ ಇರಿಸಲಾಗಿ ಒಂದೇ ದಿಕ್ಕಿನಲ್ಲಿ ಅದ.
ಈ ಮೂರು ಸಂದರ್ಭದಲ್ಲಿ ಏನಾಗ್ತದ? ಮೊದಲನೇ ಸಂದರ್ಭದಲ್ಲಿ ಏನಾಗ್ತದ ಅಂದಾಗ ಸಸ್ಯದ ಬೆಳವಣಿಗೆ ಮತ್ತು ಚಲನೆ ಯಾವ ರೀತಿ ಇರ್ತದೆ ಅಂದ್ರೆ, ಎಲ್ಲ ದಿಕ್ಕಿನಲ್ಲಿ ಬೆಳಕು ನೇರವಾಗಿರೋದ್ರಿಂದ, ಎಲ್ಲ ದಿಕ್ಕಿನಲ್ಲಿ ಬೆಳಕು ಬೀಳೋದ್ರಿಂದ ಸಸ್ಯ ನೇರವಾಗಿ ಇರಿಸಿದಾಗ ಬೆಳಕು ಕೆಳಮುಖ, ಬೇರುಗಳು ಕೆಳಮುಖವಾಗಿ ಬೆಳಿತಾವೆ, ಕಾಂಡ ಮೇಲ್ಮುಖವಾಗಿ ಬೆಳೀತದೆ. ಸಸ್ಯವನ್ನು ತಲೆ ಕೆಳಗಿರಿಸಿದಾಗ ಬೇರು ಕೆಳಗೆ ಬಾಗ್ತದ, ಕೆಳಮುಖವಾಗಿ ಬೆಳೀತದ, ಬಾಗಿ ಕಾಂಡ ಬಾಗಿ ಮೇಲ್ಮುಖವಾಗಿ ಬೆಳೀತದ. ಸಸ್ಯದ ಒಂದೇ ದಿಕ್ಕಿನಲ್ಲಿ ಮಾತ್ರ ಸೂರ್ಯನ ಬೆಳಕು ಪಡೆದಾಗ ಕಾಂಡ ಬೆಳಕಿನ ದಿಕ್ಕಿನಲ್ಲಿ ಬೆಳೀತದ ಮತ್ತು ಬೇರುಗಳು ಕೆಳಮುಖವಾಗಿ ತನ್ನ ಬೆಳವಣಿಗೆಯನ್ನು ಮುಂದುವರಿಸ್ತಾವು. ಈ ರೀತಿ ಮೂರು ಸಂದರ್ಭದಲ್ಲಿ ಸಸ್ಯ ಪ್ರತಿಕ್ರಿಯೆ ಮಾಡ್ತದ. ಸಸ್ಯದ ಜೀವನ ಚಕ್ರ. ಒಂದು ಬೀಜವು ಸಸ್ಯವಾಗಿ ನಂತರ ಮುಂದಿನ ಪೀಳಿಗೆಯ ಬೀಜಗಳನ್ನು ಉತ್ಪತ್ತಿ ಮಾಡುವ ಸಂಪೂರ್ಣ ಪ್ರಕ್ರಿಯೆಯನ್ನು ಸಸ್ಯದ ಜೀವನ ಚಕ್ರ ಅಂತ ಕರೆಯಲಾಗ್ತದೆ. ಸಸ್ಯದ ಜೀವನ ಚಕ್ರ ಯಾವ ರೀತಿ ಇರ್ತದ ಅಂದ್ರೆ, ಹಂತ ಒಂದರಲ್ಲಿ ಮೊದಲು ಬೀಜ ಇರ್ತದ, ಆ ಬೀಜವನ್ನ ಬಿತ್ತನೆ ಮಾಡ್ತವು. ಅದ ಹಂತ ಎರಡರಲ್ಲಿ ಮೊಳಕೆ ಬೀಜ ಆಗ್ತದ. ಹಂತ ಮೂರರಲ್ಲಿ ಆ ಸಸ್ಯ ಮೊಳಕೆ ಒಡೆದು ಬೆಳೆದ ನಂತರ ಎಲೆಗಳು ಮೂಡ್ತಾವು. ಹಂತ ಮೂರರಲ್ಲಿ ಎಲೆಗಳು ಮೂಡ್ತಾವು. ನಾಲ್ಕನೇ ಹಂತದಲ್ಲಿ ಹಂತ ನಾಲ್ಕರಲ್ಲಿ ಹೂಗಳು ಬಿಡ್ತಾವು. ಹಂತ ಐದರಲ್ಲಿ ಹಣ್ಣುಗಳು ಮೂಡ್ತಾವು. ನಂತರ ಹಣ್ಣುಗಳಿಂದ ಎಲೆಗಳಾಗ್ತಾವು, ಎಲೆಗಳು ಉದುರ್ತಾವು, ಉದುರಿ ಮತ್ತೆ ಬೀಜವಾಗಿ ಪರಿವರ್ತನೆ ಆಗ್ತದೆ. ಅಂದ್ರೆ ಒಂದು ಸಸ್ಯ ಬೀಜ ಇದ್ದದ್ದು ಮೊಳಕೆ ಹೊಡಿತದೆ, ಮೊಳಕೆಯಾಗಿ ಎಲೆಗಳು ಮೂಡ್ತಾವು, ಎಲೆಗಳು ಮೂಡಿದ ನಂತರ ಹೂಗಳಾಗ್ತಾವು, ಹೂ ಆದ ನಂತರ ಹಣ್ಣು ಆಗ್ತಾವು, ಹಣ್ಣು ಅಂತ ಬಲಿತ ಬೀಜಗಳನ್ನು ಕೊಡ್ತಾವು, ಕಾಯನ್ನು ಕೊಡ್ತಾವು, ಮತ್ತೆ ಬೀಜ ಆಗ್ತಾವೆ. ಈ ರೀತಿ ಹುರುಳೆ ಬೀಜದ ಒಂದು ಜೀವನ ಚಕ್ರವನ್ನು ಇಲ್ಲಿ ಕೊಡಲಾಗಿದೆ. ಇನ್ನು ಪ್ರಾಣಿಗಳ ಜೀವನ ಚಕ್ರ. ಈಗ ಸೊಳ್ಳೆಯ ಜೀವನ ಚಕ್ರವನ್ನು ನೋಡಿದಾಗ ಹೆಣ್ಣು ಸೊಳ್ಳೆಗಳು ರಕ್ತ ಹೀರುವ ಕೀಟಗಳಾಗಿದ್ದು ಮಲೇರಿಯಾ, ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾದಂತಹ ಹಲವಾರು ರೋಗಗಳನ್ನು ಹರಡ್ತದೆ. ಸೊಳ್ಳೆಯ ಸಂತಾನೋತ್ಪತ್ತಿಯನ್ನು ತಡೆಯಬೇಕು. ಸೊಳ್ಳೆಯ ಬೆಳವಣಿಗೆಯ ಸಮಯದಲ್ಲಿ ಕಂಡುಬರ್ತಕ್ಕಂಥ ಲಾರ್ವಾ ಮತ್ತು ಪ್ಯೂಪಾ ಎಂದು ಎರಡು ನಿರ್ದಿಷ್ಟ ಜೀವನ ಹಂತಗಳದಾವು. ಇವು ಲಾರ್ವಾ ಮತ್ತು ಪ್ಯೂಪಾ. ಇಲ್ಲಿ ನೋಡೋಣ ನಾವು ಲಾರ್ವಾ ಹಂತ ಇದು, ಇನ್ನು ಪ್ಯೂಪಾ ಹಂತ ಇಲ್ಲಿ ಕೊಡಲಾಗಿದೆ. ನಿಂತ ನೀರಿನಲ್ಲಿ ಇರ್ತಕ್ಕಂಥ ಸೊಳ್ಳೆಯ ಲಾರ್ವಾ ಮತ್ತು ಪ್ಯೂಪಾಗಳು. ಇನ್ನು ಸೊಳ್ಳೆಯ ಜೀವನ ಚಕ್ರ ನೋಡಿದಾಗ ಹಂತ ಒಂದರಲ್ಲಿ ಮೊಟ್ಟೆಯನ್ನು ಇಡ್ತದ, ಹಂತ ಎರಡರಲ್ಲಿ ಲಾರ್ವಾ ಆಗ್ತದ, ಹಂತ ಮೂರರಲ್ಲಿ ಪ್ಯೂಪ ಆಗ್ತದ, ಹಂತ ನಾಲ್ಕರಲ್ಲಿ ಪ್ರೌಢ ಸೊಳ್ಳೆ ಆಗ್ತದೆ. ಹೀಗೆ ನಾಲ್ಕು ಹಂತಗಳನ್ನು ಹೊಂದಿರ್ತದೆ. ಮೊಟ್ಟೆ, ಲಾರ್ವಾ, ಪ್ಯೂಪ್ ಮತ್ತು ಪ್ರೌಢ ಸೊಳ್ಳೆಯಾಗಿ ಪರಿವರ್ತನೆ ಆಗ್ತದೆ. ಸೊಳ್ಳೆಯ ಒಂದು ಜೀವನ ಚಕ್ರ ಇದು.
ಇನ್ನು ಪ್ರಾಣಿಗಳ ಜೀವನ ಚಕ್ರದಲ್ಲಿ ಮೊದಲೇ ನೆಕ್ಸ್ಟ್ ಬರ್ತಕ್ಕಂಥದ್ದು ಕಪ್ಪೆಯ ಜೀವನ ಚಕ್ರ. ಕಪ್ಪೆಯ ಜೀವನ ಚಕ್ರದಲ್ಲಿ ಮೊಟ್ಟೆಗಳು, ಗುದಮೊಟ್ಟೆಗಳು, ಮರಿಕಪ್ಪೆಗಳು ಮತ್ತು ಪ್ರೌಢಕಪ್ಪೆಗಳು ಅಂತ 4 ಹಂತಗಳದಾವು. ಸೊಳ್ಳೆಗಳು ಮತ್ತು ಕಪ್ಪೆಗಳಂಥ ಕೆಲವು ಜೀವಿಗಳಲ್ಲಿ ಅವುಗಳ ಜೀವನ ಚಕ್ರದಲ್ಲಿ ವಿವಿಧ ಹಂತಗಳಲ್ಲಿ ಗಮನಾರ್ಹ ಬದಲಾವಣೆಗಳನ್ನು ಸಂಭವಿಸ್ತವು. ಈ ಬದಲಾವಣೆಗಳನ್ನು ಅವುಗಳ ದೇಹದ ಆಕಾರ, ರಚನೆ ಮತ್ತು ಕೆಲವೊಮ್ಮೆ ಆವಾಸ ಸ್ಥಾನದಲ್ಲಿಯೂ ನಾವು ಕಾಣಬಹುದಾಗಿದೆ. ನೋಡಿ, ಕಪ್ಪೆಯನ್ನು ನೋಡಿದಾಗ ಕಪ್ಪೆ ಯಾವ ರೀತಿ ಇರ್ತದೆ? ಈ ಹಂತದಲ್ಲಿ ಮೊಟ್ಟೆಗಳನ್ನು ಇಡ್ತದೆ, ಗುದ ಮೊಟ್ಟೆಗಳನ್ನು ಇಡ್ತದೆ. ಬಿ ಹಂತದಲ್ಲಿ ಮರಿಕಪ್ಪೆ ಆಗ್ತದೆ. ಮರಿಕಪ್ಪೆ ಇದ್ದು ಇಲ್ಲಿ ಕೆಲವೊಂದು ಮೀನುಗಳನ್ನು ತಿಂದು ಕ್ರಮೇಣ ಬೆಳವಣಿಗೆಯಾಗಿ ಮತ್ತೆ ಪ್ರೌಢಕಪ್ಪೆಯಾಗಿ ಬೆಳೀತದೆ, ಮತ್ತೆ ಮರಿಗಳನ್ನು ಇಡ್ತದೆ. ಈ ರೀತಿ ನೋಡಬಹುದು. ಯಾಕಂದ್ರೆ ಇದರ 4 ಹಂತಗಳು ಮೊಟ್ಟೆಗಳು, ಗುದಮೊಟ್ಟೆ ಇರೋದು, ಮರಿ ಕಪ್ಪೆಗಳು. ಇಲ್ಲಿ ಮೊಟ್ಟೆ ಇಡ್ತದೆ, ಮತ್ತು ಮೊಟ್ಟೆ ಇಟ್ಟ ನಂತರ ಗುದಮೊಟ್ಟೆಗಳು ಆಗ್ತವೆ, ಮರಿ ಆಗ್ತದೆ, ಆಮೇಲೆ ಪ್ರೌಢಕಪ್ಪೆ ಆಗಿ ಬದಲಾವಣೆ ಆಗ್ತದೆ. ಇಲ್ಲಿ ಕೊಡಲಾಗಿದೆ ಹಂತ ಒಂದರಲ್ಲಿ ಇಡಲಾಗಿದೆ. ಹಂತ ಒಂದರಲ್ಲಿ ಸ್ಪಾನ್ ಅಂತ ಕರೀತಾರೆ. ಒಂದನೇ ದಿನ ಸ್ಪಾನ್, ಸಣ್ಣ ಚಿಕ್ಕ ಮೊಟ್ಟೆಗಳು ಇರ್ತವೆ ಸ್ಪಾನ್. ಆಮೇಲೆ 3-4 ದಿನ ಆದ ನಂತರ ಭ್ರೂಣ ಆಗ್ತದೆ. ಬಾಲು ಹೊಂದಿರತಕ್ಕಂಥ ಗುದುಮೊಟ್ಟೆ, ಕಾಲುಗಳು ಹೊಂದಿರತಕ್ಕಂಥ ಗುದುಮೊಟ್ಟೆ, ಮರಿ ಕಪ್ಪೆ, ಪ್ರೌಢ ಕಪ್ಪೆ, ಈ ರೀತಿಯಾಗಿ ಜೀವನ ಚಕ್ರದಲ್ಲಿ ಇರ್ತದ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.